Cinematic Worldಗೆ ಸ್ವಾಗತ. ಇಂದಿನ ಎಪಿಸೋಡ್ನಲ್ಲಿ Shivraj ಮತ್ತೆ ಬ್ರಿಟಿಷ್ ಕ್ಯಾಪ್ಟನ್ ಪೋರ್ಟಲ್ ಮೂಲಕ ಮೊಘಲ್ ಯುದ್ಧ ಮೈದಾನಕ್ಕೆ ತೂರಿಬಿಟ್ಟಿದ್ರು. ಅಲ್ಲಿ ರಕ್ತ, ಕತ್ತಿಗಳ ಘರ್ಷಣೆ, ಆನೆಗಳ ಗರ್ಜನೆ ಎಲ್ಲವೂ ಅವನಿಗೆ ಅವ್ಯವಸ್ಥೆಯಾಗಿತ್ತು. Shivraj ಕೃಷ್ಣನ ಮೂಲಕ ಟ್ರೂತ್ ಟಚ್ ಮಾಡಿರ್ತಾನೆ. ಅಂತಲೇ ಪೋರ್ಟಲ್ ಮತ್ತೆ ಆಕ್ಟಿವೇಟ್ ಆಗಿ ಇಬ್ಬರನ್ನ ದೂರಕ್ಕೆ ಎಸೆದುಕೊಂಡು ಹೋಗುತ್ತೆ. ಗಾಳಿಯ ಸಿಡಿಲು ಒಡೆದಂತೆ ಸಮುದ್ರದ ಮಧ್ಯೆ ಇಬ್ಬರು ಬಿದ್ದುಕೊಂಡಿದ್ದಾರೆ. ಅಲೆಗಳು ಒಡೆದಂತೆ Shivraj ತೀರದ ಕಡೆ ತೂರಿ ಬಿದ್ದಿದ್ದ. ಅವನು ಕಣ್ಣು ತೆರೆದಾಗ ಕಪ್ಪು ಹೊಗೆಯಿಂದ ತುಂಬಿದ ಕರಾವಳಿ, ದೊಡ್ಡ Portuguese ಶಿಪ್ಗಳು ಆಕಾಶ ಮುಟ್ಟಿ ನಿಂತಿದ್ದವು. ಅಲ್ಲಿ ಒಂದು ಹಡಗಿನ ಡೆಕ್ ಮೇಲೆ ಕೆಂಪು ದೀಪ ಹೊತ್ತಂತೆ ವಾಸ್ಕೋಡಿಗಾಮ ನಿಂತಿದ್ದಾನೆ. ಅವನ ಕಣ್ಣುಗಳಲ್ಲಿ ಬೆಂಕಿ, ಮುಖದಲ್ಲಿ ದುರಂಕಾರ. ಈ ಕರಾವಳಿ ನಮ್ಮದು ಅಂತ ಘೋಷಣೆ ಕೊಡುವ ಅವನ ಶಬ್ದ ಗುಡುಗಿನಂತೆ ಹರಡುತ್ತಿತ್ತು. Shivraj ತೀರದ ಮೇಲೆ ನಿಂತು ತಿರುಗಿ ನೋಡ್ತಾನೆ. ಅಲ್ಲಿ ಬ್ರಿಟಿಷ್ ಕ್ಯಾಪ್ಟನ್ ಕೂಡ ತೀರಕ್ಕೆ ಬಂದಿದ್ದಾನೆ. ಅವನು ಸ್ಲೋಲಿ ವಾಸ್ಕೋಡಿಗಾಮನ ಕಡೆ ನಡೆದು ಹೋಗ್ತಾನೆ. ಇಬ್ಬರು ವಸಾಹತುಶಾಹಿ ಶಕ್ತಿಗಳು ಒಂದೇ ಮೈದಾನದಲ್ಲಿ ಸೇರಿಕೊಂಡು ಬಿಟ್ಟಿದ್ದರು. ಆದರೆ ಅವರ ಗೇಮ್ ಡೇಂಜರಸ್ ಆಗಿತ್ತು. Shivraj ಮೈಂಡ್ನಲ್ಲಿ ಕ್ವಶನ್ಗಳು ಓಡ್ತಿವೆ. ಏಕೆ ವಾಸ್ಕೋಡಿಗಾಮ ಇಲ್ಲಿ ಬಂದಿದ್ದಾನೆ? ಈ ಕ್ರಿಸ್ಟಲ್ ಕೀ ಏಕೆ ಇಲ್ಲಿ ಹೊಳಿತಿದೆ ಅಂತ ಅಂತ ಅಂದುಕೊಂಡು ಅವನು ತನ್ನ ಕೈಯಲ್ಲಿ ಹಿಡಿದಿರುವ ಸ್ಟೋನ್ ನೋಡ್ತಾನೆ. ಅದರ ಬೆಳಕು ಸಮುದ್ರದ ಅಲೆಗಳ ಮೇಲೆ ಹಾದು ಹಡಗನ್ನ ಶೇಕ್ ಮಾಡ್ತದೆ. ವಾಸ್ಕೋಡಿಗಾಮ ಬೆಚ್ಚಿ Shivraj ಕಡೆ ಫಿಂಗರ್ ಪಾಯಿಂಟ್ ಮಾಡಿ ಹೇಳ್ತಾನೆ, ಆ ಹುಡುಗ ಆರ್ಡಿನರಿ ಅಲ್ಲ, ಅವನ ಕೈಯಲ್ಲಿ ಫ್ಯೂಚರ್ನ ಕೀ ಇದೆ ಅಂತಾನೆ. ಬ್ರಿಟಿಷ್ ಕ್ಯಾಪ್ಟನ್ ಕೂಡ ಶಾಕ್ ಆಗಿ ಆ ಸ್ಟೋನ್ ಕಡೆ ನೋಡ್ತಾನೆ. ಈಗ Shivraj ಒಂದು ಪೋಲ್ನಲ್ಲ, ಒಂದು ಕೀ ಆಗಿದ್ದ. ಅದೇ ಸಮಯ ತೀರದ ಹತ್ತಿರದ ಕರಾವಳಿಯ ಹಳ್ಳಿಯ ಜನರು ಶಿಪ್ ನೋಡಿ ಹೆದರ್ತಾರೆ. ಅವರು ವಾಸ್ಕೋಡಿಗಾಮ ಮತ್ತೆ ಬಂದ, ಮತ್ತೆ ರಕ್ತ ಹರಿಯುತ್ತದೆ ಅಂತ ಅವರು ಪಿಸು ಮಾತನ್ನ ಆಡ್ತಿರ್ತಾರೆ. Shivraj ಈ ವಾಯ್ಸ್ ಕೇಳಿ ಹೃದಯ ಗಟ್ಟಿಯಾಗುತ್ತೆ. ಇದು ಸಿಂಪಲ್ ಫೈಟ್ ಅಲ್ಲ, ಇದು ಮಹಾಯುದ್ಧ ಆಗುತ್ತೆ ಅಂತ ಅವನಿಗೆ ಗೊತ್ತಿರ್ತದೆ. Shivraj ಕೈಯಲ್ಲಿ ಇದ್ದ ಸ್ಟೋನ್ ನಿಂದ ಕರ್ಸ್ ಸಿಂಬಲ್ ಆಕಾಶಕ್ಕೆ ಬರೆದಂತೆ ಕಾಣ್ತದೆ. Portuguese ಮತ್ತೆ ಬ್ರಿಟಿಷ್ ಸೋಲ್ಜರ್ ಇಬ್ಬರು ಅದನ್ನ ನೋಡಿ ಹಿಂದೆ ಸರಿತಾರೆ. ಆ ಸಿಂಬಲ್ ಹಿಂದಿನ ಯುದ್ಧಗಳು ಭವಿಷ್ಯದ ಯುದ್ಧಗಳಿಗೆ ಕನೆಕ್ಟ್ ಆಗಿರುವಂತೆ ಹೊಳೆಯುತ್ತದೆ.
ವಾಸ್ಕೋಡಿಗಾಮ ಕತ್ತಿ ಹೊರತೆಗೆದು ಹೇಳ್ತಾನೆ, ಈ ಹುಡುಗ ಭವಿಷ್ಯ ಚೇಂಜ್ ಮಾಡುವ ಪ್ರಯತ್ನ ಮಾಡ್ತಿದ್ದಾನೆ, ಆದ್ರೆ ನಾನು ಇಲ್ಲಿದ್ದೇನೆ ಅಂದ್ರೆ ಇತಿಹಾಸ ಒಂದೇ ದಾರಿಯಲ್ಲಿ ಮಾತ್ರ ಬರೀತೇನೆ, ನಮ್ಮ ದಾರಿಯಲ್ಲಿ ಅಂತ ಆ ವಾಸ್ಕೋಡಿಗಾಮ ಹೇಳ್ತಾನೆ. ಬ್ರಿಟಿಷ್ ಕ್ಯಾಪ್ಟನ್ ಕನ್ಫ್ಯೂಸ್ ಆಗಿದ್ದಾನೆ. ಅವನು ಶಿವರಾಜ್ನ ಜೊತೆ ಟ್ರಾವೆಲ್ ಮಾಡಿದ ಮೆಮೊರೀಸ್ ಮೈಂಡ್ಗೆ ಬರುತ್ತಿದೆ. ಆದರೆ ಈಗ ವಾಸ್ಕೋಡಿಗಾಮನ ಪವರ್ಗೆ ಆಕರ್ಷಣೆ ಆಗಿದ್ದಾನೆ. ಅವನು ಎರಡು ವರ್ಲ್ಡ್ಗಳ ನಡುವೆ ನಿಂತಿದ್ದಾನೆ. Shivraj ಕ್ರಿಸ್ಟಲ್ನ ಪವರ್ನ ಆಕ್ಟಿವೇಟ್ ಮಾಡ್ತಾನೆ. ಅದರ ಬೆಳಕು ಒಂದು ಅಲೆಯಾಗಿ ಹಡಗಿನ ಮೇಲೆ ಹೊಡೆಯುತ್ತದೆ. Portuguese ಫಿರಂಗಿ ಸ್ಫೋಟವಾಗುತ್ತದೆ. ಅಲ್ಲಿ ಒಂದು ಯುದ್ಧವೇ ಶುರುವಾಗುವ ಅಂತರದಲ್ಲಿ ಇತ್ತು. ಸಮುದ್ರ, ಬಿರುಗಾಳಿ, ಕತ್ತಿಗಳು, ಬೆಂಕಿ ಎಲ್ಲವೂ ಶಿವರಾಜ್ನ ಎದುರಾಗಿದ್ದವು. ಹಳ್ಳಿಯ ಜನರು ಕೂಡ ಶಿವರಾಜ್ನ ಜೊತೆ ಜಾಯಿನ್ ಆಗ್ತಾರೆ. ಅವರು ಬೆಂಕಿಯ ಟಾರ್ಚ್ಗಳನ್ನ ಹಿಡಿದು Portuguese ಸೋಲ್ಜರ್ಸ್ ಮೇಲೆ ದಾಳಿಗಳನ್ನ ಮಾಡ್ತಾರೆ. ಹಿಸ್ಟರಿ ರಿಪೀಟ್ ಆಗುತ್ತಿರುವಂತೆ ಕರಾವಳಿ ಮತ್ತೆ ರಕ್ತದಿಂದ ಕೆಂಪಾಗುತ್ತದೆ. ವಾಸ್ಕೋಡಿಗಾಮನ ಅವನ ಕತ್ತಿಯಿಂದ ಕೆಂಪು ಬೆಳಕು ಹೊರಬಂದು ಸೋಲ್ಜರ್ಗೆ ಎನರ್ಜಿ ಕೊಡ್ತಿತ್ತು. ಒಂದು ಕರ್ಸ್ ಲ್ಯಾಂಗ್ವೇಜ್ ನಿಂದ ಅವನು ಶಿವರಾಜ್ನ ಕ್ರಿಸ್ಟಲ್ ಲಾಕ್ ಮಾಡ್ತಾನೆ. ಆಗ Shivraj ಕೈಯಲ್ಲಿ ಇರುವ ಕ್ರಿಸ್ಟಲ್ ಕ್ರ್ಯಾಕ್ ಆಗುತ್ತೆ. ಅವನ ಬಾಡಿ ಶೇಕ್ ಆಗುತ್ತೆ. ಅವನು ಆಲ್ಮೋಸ್ಟ್ ಕೊಲ್ಯಾಪ್ಸ್ ಆಗೋ ಸಮಯ. ಆಗ ಆ ಹಳ್ಳಿಯಿಂದ ಒಬ್ಬ ಸನ್ಯಾಸಿ ಹೊರಬರ್ತಾನೆ. ಅವನು ಹೇಳ್ತಾನೆ, Shivraj, ಇದು ನಿನ್ನ ಒಬ್ಬನ ಯುದ್ಧ ಅಲ್ಲ, ಇದು ಭೂಮಿಯ ಯುದ್ಧ. ಈ ಸ್ಟೋನ್ ಒಂದೇ ಬಾರಿ ರಕ್ತ ಸಮುದ್ರದ ರುಚಿ ಮಾಡಿದರೆ ಮಾತ್ರ ಅನ್ಲಾಕ್ ಆಗ್ತದೆ. ನೀನು ಆಯ್ಕೆ ಮಾಡಬೇಕು, ಫ್ಯೂಚರ್ನ ಸೇವ್ ಮಾಡೋದಾ ಅಥವಾ ಹಿಸ್ಟರಿನ ಸೇವ್ ಮಾಡೋದಾ ಅಂತ ಸನ್ಯಾಸಿ ಶಿವರಾಜ್ಗೆ ಹೇಳ್ತಾನೆ. ಬ್ರಿಟಿಷ್ ಕ್ಯಾಪ್ಟನ್ ವಾಸ್ಕೋಡಿಗಾಮಗೆ ಸಪೋರ್ಟ್ ಕೊಡ್ತಾನೆ. ಆದ್ರೆ ಶಿವರಾಜ್ನ ಕ್ರಿಸ್ಟಲ್ನ ಎನರ್ಜಿ ರಿಲೀಸ್ ಆಗುವಾಗ ಅವನಿಗೆ ಅರ್ಥ ಆಗುತ್ತೆ. ಅವನು ಸಡನ್ ಟ್ವಿಸ್ಟ್ ಕೊಡ್ತಾನೆ. ವಾಸ್ಕೋಡಿಗಾಮಗೆ ದ್ರೋಹ ಮಾಡಿ Shivraj ಕಡೆ ಸೇರ್ತಾನೆ. ಸಮುದ್ರದ ಮೇಲೆ ಲೈಟಿಂಗ್, ಹಡಗಿನ ಮೇಲೆ ಬೆಂಕಿ. ಸೈನಿಕರು ಧ್ವಂಸವಾಗಿ ಹೋಗಿದ್ದರು. Shivraj ಮತ್ತೆ ವಾಸ್ಕೋಡಿಗಾಮ ಮುಖಾಮುಖಿಯಾಗಿ ನಿಂತುಕೊಂಡಿರ್ತಾರೆ. ಒಂದು ಕಡೆ Shivraj ಹಿಡಿದ ಕ್ರಿಸ್ಟಲ್ ಗ್ಲೋ, ಇನ್ನೊಂದು ಕಡೆ ವಾಸ್ಕೋಡಿಗಾಮ ಹಿಡಿದ ಕತ್ತಿ ಗ್ಲೋಯಿಂಗ್. ಆ ಎರಡರಲ್ಲೂ ಅವರು ಫೈಟ್ ಮಾಡ್ತಾರೆ. ಎರಡು ಎನರ್ಜಿ ಒಂದು ಕಡೆ ಡಿಕ್ಕಿ ಹೊಡೆದಾಗ ಇಡೀ ಸಾಗರವೇ ನಡುಗ್ತದೆ. Shivraj ತನ್ನ ಬೆರಳನ್ನು ಕತ್ತರಿಸಿ ಆ ರಕ್ತವನ್ನ ಕ್ರಿಸ್ಟಲ್ ಮೇಲೆ ಹಾಕ್ತಾನೆ. ಅದರಿಂದ ಕರ್ಸ್ ಸಿಂಬಲ್ ಅನ್ಲಾಕ್ ಆಗಿ ಆಕಾಶದಲ್ಲಿ ಮೆಸ್ಸಿವ್ ಪೋರ್ಟಲ್ ಓಪನ್ ಆಗ್ತದೆ. ವಾಸ್ಕೋಡಿಗಾಮ ಶಾಕ್ ಆಗ್ತಾನೆ. ಇದು ಅವನಿಗೆ ಗೊತ್ತಿಲ್ಲದ ಪವರ್ ಅಂತ ಅವನು ತಿಳಿದುಕೊಂಡಿದ್ದ. ಪೋರ್ಟಲ್ನ ಎನರ್ಜಿ ವಾಸ್ಕೋಡಿಗಾಮಗೆ ಹೊಡೆಯುತ್ತದೆ. ಅವನು ಸಮುದ್ರದ ಒಳಗೆ ಹಾರಿ ಹೋಗಿ ಬೀಳ್ತಾನೆ.
Portuguese ಸೈನಿಕರು ಸಹ ಆ ಎನರ್ಜಿಯಿಂದ ಸಮುದ್ರಕ್ಕೆ ಎಸೆದಿತ್ತು. ಅವರು ಕಿರ್ಚುತ್ತಾ ಮುಳುಗ್ತಿದ್ರು. ಬ್ರಿಟಿಷ್ ಕ್ಯಾಪ್ಟನ್ ಶಿವರಾಜ್ಗೆ ಸೆಲ್ಯೂಟ್ ಮಾಡ್ತಾನೆ. ನೀನು ಕೇವಲ ಒಂದು ಹುಡುಗ ಅಲ್ಲ, ನೀನು ಸಮಯದ ಯೋಧ ಅಂತಾನೆ. ಆದರೆ ಪೋರ್ಟಲ್ ಇನ್ನೂ ಓಪನ್ ಆಗಿದೆ. ಅದು ಬಿರುಕು ಬಿಟ್ಟಂತೆ ಬೆಳಗುತ್ತಾ ಇದೆ. ಶಿವರಾಜ್ನನ್ನ ಅದರೊಳಗೆ ಆ ಎನರ್ಜಿ ಎಳೆದುಕೊಳ್ಳುತ್ತೆ. ಅವನು ಕಣ್ಣು ತೆರೆದು ನೋಡಿದ್ರೆ ಅದೇ ಹಳೆಯ ಬೆಂಗಳೂರಿನ ದಾರಿ. ಅವನ ಕೈಯಲ್ಲಿ ಇನ್ನೂ ಕ್ರಿಸ್ಟಲ್ ಕೀ ಇದೆ, ಆದರೆ ಅದು ಡಲ್ ಆಗಿದೆ. ಅವನು ಕನ್ಫ್ಯೂಸ್ ಆಗಿ ಬ್ರೀತ್ ತೆಗೆದುಕೊಳ್ತಾನೆ. ಇದು ಹಳೆಯ ಬೆಂಗಳೂರು, ನನ್ನನ್ನು ಇಲ್ಲಿಗೆ ಯಾಕೆ ತಂದು ಬಿಟ್ಟಿದೆ ಅಂತ ಅವನು ಕನ್ಫ್ಯೂಸ್ ಆಗಿ ನಿಂತು ನೋಡ್ತಿರ್ತಾನೆ. ಹತ್ತಿರದಲ್ಲಿ ಆಟೋಗಳ ಹಾರ್ನ್ಸ್, ಮೆಟ್ರೋ ಕನ್ಸ್ಟ್ರಕ್ಷನ್ ಸೌಂಡ್ಸ್. ಅವನಿಗೆ ರಿಯಲೈಸೇಷನ್ ಬರ್ತದೆ, ಸರ್ಕಲ್ ಮತ್ತೆ ಶುರುವಾಗ್ತಿದೆ ಅಂತ. ಆ ಸಮಯಕ್ಕೆ ಒಂದು ಶ್ಯಾಡೋ ವಾಯ್ಸ್ ಪೋರ್ಟಲ್ನಿಂದ ಒಳಬಂದು ಕೇಳಿಸ್ತದೆ, ಶಿವರಾಜ್, ನಿನ್ನ ಪ್ರಯಾಣ ಇನ್ನೂ ಮುಗಿದಿಲ್ಲ. ಪ್ರತಿ ಬಾರಿ ಹಿಸ್ಟರಿ ಟಚ್ ಮಾಡಿದ್ರೆ ಹೊಸ ಕರ್ಸ್ ಬಂದು ನಿನಗಾಗಿ ಕಾದಿರುತ್ತೆ ಅಂತ.